ನನ್ನ ಸಾರಿ ಶಾಪಿಂಗ್ ನಂಗೆ ಆ್ಯಕ್ಚುಲಿ ತೋರ್ಸಕ್ಕೆ ಇಷ್ಟ ಇಲ್ಲ, ಡಿಸ್ಕ್ಲೋಸ್ ಮಾಡೋಕ್ಕೆ ಇಷ್ಟ ಇಲ್ಲ. ಇವಾಗ ಬರತ್ತೆ. Subscribe. Thank you. Hello everyone, welcome back to my channel. Shravana ಬರ್ತಾ ಇದೆ ಮುಂದಿನ ತಿಂಗಳಿಂದ. ಸೊ ಹಬ್ಬಗಳು ಶುರು ಅಲ್ಲ, ವರಮಹಾಲಕ್ಷ್ಮಿಗೆ ಡೆಕೋರೇಷನ್ದೆಲ್ಲ ಶಾಪಿಂಗ್ ಮಾಡಬೇಕು. ಹಾಗೆ ಹಬ್ಬಕ್ಕೆ ಮುಖ್ಯವಾಗಿ ಸಾರಿ ಶಾಪಿಂಗ್ ಮಾಡಬೇಕು. ಲೈಕ್ ವರಮಹಾಲಕ್ಷ್ಮಿ, ಗಣೇಶ ಹಬ್ಬ, ಕೃಷ್ಣ ಜನ್ಮಾಷ್ಟಮಿ ಮತ್ತು ನನ್ನ ಬರ್ತ್ಡೇ, ಇಷ್ಟಕ್ಕೂ ನಾಲ್ಕು ಸಾರಿ ಶಾಪಿಂಗ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಫಸ್ಟ್ಗೆ ಇವತ್ತು ನಾನು ಹೋಗ್ತಾ ಇರೋದು ಮಂಚಿ ಸಿಲ್ಕ್ಗೆ. ವರಮಹಾಲಕ್ಷ್ಮಿಗೆ ಬೇಕಾಗಿರೋ ಸೀರೆ ತೊಗೊಂಬಿಡೋಣ ಫಸ್ಟಿಗೆ, ಅಥವಾ ಯಾವ್ಯಾವ ಸೀರೆ ಸಿಗುತ್ತೆ ಅಲ್ಲಿ ಅಂತ ಗೊತ್ತಿಲ್ಲ. ಒಟ್ಟು ನಾಲ್ಕು ಸೀರೆಯಲ್ಲಿ ಎಷ್ಟು ಸೀರೆ ತೊಗೋತೀನಿ, ಯಾವ ಥರದಿದೆ, ಕಲೆಕ್ಷನ್ ಎಲ್ಲ ಹೇಗಿದೆ, ಅದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ತಡ ಮಾಡದೆ ಶುರು ಮಾಡೋಣ.
ಇದೇ ರೇಂಜ್ ಮತ್ತೆ ಕಲರ್ಸ್ ಬರುತ್ತೆ ಮೇಡಮ್ ಅಷ್ಟೇ.
ಏನಿದ್ ರಶ್
ಫುಲ್ಲು ರಶ್ ಮೇಡಮ್, ವೀಕೆಂಡ್ ಅಲ್ಲ.
ಅಲ್ಲ ಅಲ್ವಾ? Old is new.
ಅವ್ರ పేరు ದಿಲೀಪ್.
Wow my gosh, ಚೆನ್ನಾಗಿದೆ ಅಲ್ವಾ?
ಅದು ಸಿಂಗಲ್ ಎಂಟು ಸಾವಿರದ ನಾನ್ನೂರು ಆಗುತ್ತೆ.
దీంట్లో కూడా చూడు ఒకసారి చెక్ చేసి.
ಹಾಂ, ಕ್ರೀಮ್ ಅದೊಂದು ಇದೆಯಲ್ಲ.
ఎయిట్ థౌసండ్ మీ ఫ్యాన్సీ
ತುಂಬ ಡಾರ್ಕ್ ಆಯಿತು, ತುಂಬ ಪ್ಯಾರೆಟ್ ಇತ್ತು. ನಿಧಾನ ಎಳಿಬೇಡ ಸೀರೆ.
ಎಂಟು ಸಾವಿರ, ಎಂಟು ಸಾವಿರ, ಎಂಟು ಎಂಟು ಮೇಡಮ್ ಸಿಗುತ್ತೆ ಹೇಳಿ ಮೇಡಮ್. ಡಬ್ ಡಬಲ್ ಇರ್ತೀವಿ ಕ್ರೀಮಲ್ಲು. ಕ್ರೀಮ್ ಬೇಕಾ ನಿಮಗೆ? ಕೊಡ್ತೀನಿ ತಡ್ರಿ, ಒಳ್ಳೆ ಕ್ರೀಮೇ ಕೊಡ್ತೀನಿ ರೀ. ಅದು ಕೊಟ್ಟೆ ಕೊಟ್ಟೆ ಕೊಟ್ಟೆ.
ఝాన్సీ,
ಸ್ವಲ್ಪ ಜಲ್ದಿ ಮೇಡಮ್, ಕ್ರೌಡ್ ಭಾಳ ಇದೆ ಅಲ್ಲ.
ఈడ రెండు నిమిషాలు వచ్చేస్తాను. అది ఎక్కువ వచ్చి ఇప్పుడు నేను జల్ది పోయేస్తాను టక్కని. నీళ్ళని తాక, నీళ్ళని తాకని.
ಇಲ್ಲ ಅಲ್ವಾ? ಈ ಪರ್ಪಲ್ ಇಲ್ಲ, ಬಟ್ ಇದೆ ಅಲ್ಲ, ಬ್ಲೌಸ್ ಹೇಗಿದೆ ನೋಡ್ಬೇಕು. ಸಿಲ್ಕ್ ಸಾರಿ ಅಲ್ಲ, two thousand within two thousand sarees. ಚೆನ್ನಾಗಿದೆ ಕ್ವಾಲಿಟಿ. ಹ್ಮ್ ಹ್ಮ್ ಈ ಕಲರೇ ಬೇಡಮ್ಮ, ಗೋಡೆ ಕಲರು, ಡಿಸ್ಟೆಂಪರ್ ಕಲರ್. ಇಂದು ಹಿಂಗಿಂಗೆ.
ಅದೇ ಬಿಲ್ ಮಾಡ್ಸೋದಾ? ಎರಡು ಬಿಲ್ಲ ರಘ ಬಿಲ್ ಇದೆ.
ಹಾಂ ಮೇಡಮ್, ಬೋಲ.
ಸರಿ, ಇಡಿ ಇಡಿ.
ಹಾಂ ಹಾಂ ಮೇಡಮ್, ಬಾಕ್ಸ್ ಕೊಡ್ರಿ.
ಕೊಡಿ ಮೇಡಮ್.
ಮೇಡಮ್, ಯೂಟ್ಯೂಬಲ್ಲಿ ಹಾಕ್ತೀರಾ?
ಹ್ಮ್ ಹ್ಮ್ thank you.
ಪರವಾಗಿಲ್ಲ, ತಗೊಳ್ಳಿ.
ಅಮ್ಮ, ಚೆನ್ನಾದ ಸೀರೆ ಸಿಕ್ತಲ್ಲ? ಆಕ್ಚುಲಿ ಬೆಂಟೆಕ್ಸ್ ಆರ್ಡ್ರು ಮತ್ತೆ ಬೇಕು ಅಂತ ಲಾಸ್ಟ್ ಟೈಮ್ ಆ ಥರ ಬೇಕಾಗಿದ್ದ ಥರ ಬೆಂಟೆಕ್ಸ್ ಸಿಕ್ಕಿರ್ಲಿಲ್ಲ. ಸೊ ಈ ಸರ್ತಿ ಬೆಂಟೆಕ್ಸ್ ಬೇಕು ಅಂತ ಸಿಕ್ತು ನಂಗೆ. ಆ್ಯಕ್ಚುಲಿ ವಿತಿನ್ ಅ ರೇಂಜಲ್ಲೇ ಸಿಕ್ತು. Yeah, yes, as I told you, Manchi Silky ಹೋಗಿ ಬಂದೆ. ಒಂದೇ ಸೀರೆ ನಾನು ತಗೊಳಕ್ಕಾಗಿದ್ದು. ನನಗೆ ಅಷ್ಟೊಂದು ಸೀರೆನ ನೋಡಿ ನನಗೆ ತಡ್ಕೊಳಕ್ಕಾಗಿಲ್ಲ, ಸೆಲೆಕ್ಟ್ ಮಾಡಿ. ನಾನು ಇದನ್ನ ತೋರಿಸ್ತೀನಿ, ಬಟ್ ಕಲರ್ ತೋರಿಸಲ್ಲ.
ಮಾಡ್ಕೊಳಕ್ಕಾಗಿದ್ದು ಒಂದೇ ಸಾರಿ.
ನೀವು ಇದರ ಪ್ರೈಸನ್ನು ಗೆಸ್ ಮಾಡಬೇಕು. ಸಚ್ ಪ್ರಿಟಿ ಕಲರ್ ಅಂದರೆ such pretty colour. Oh damn, ನಂಗೆ ಇದನ್ನ ಉಟ್ಕೊಳ್ಳೋವರೆಗೂ ಸಮಾಧಾನ ಇಲ್ಲ. This is the saree and this is the color. This is the body color and this is the pallu ಮತ್ತೆ border colour, Bentex border, typical Bentex border. Body ಎಲ್ಲ ಚೆಕ್ಸ್ ಇದೆ. If you can see, body ಎಲ್ಲ ಚೆಕ್ಸ್ ಇದೆ. ಚೆಕ್ಸ್ ಮಧ್ಯ ಬುಟ್ಟ ಬುಟ್ಟ ಕೂಡ ಇದೆ. ಆ, ಇದ್ರ ಪ್ರೈಸ್ ಎಷ್ಟಿರ್ಬೋದು ಅಂತ ನೀವು ಕಮೆಂಟ್ ಮಾಡ್ಬೇಕು ನನಗೆ. ನೋಡೋಣ ಯಾರು ಅಟ್ಲೀಸ್ಟ್ ನಿಯರ್ ಬೈ ಕಮೆಂಟ್ ಮಾಡ್ತೀರಾ ಅಂತ. ಎನಿವೇಸ್, ನಂಗೆ ಆ್ಯಕ್ಚುಲಿ ತೋರ್ಸೋಕ್ಕೆ ಇಷ್ಟ ಇರಲಿಲ್ಲ. ನನಗೆ ಸರ್ಪ್ರೈಸ್ ಅಂದರೆ ಅವತ್ತಿನ ದಿನ ಎಕ್ಸ್ಕ್ಲೂಸಿವ್ ಆಗಿರಬೇಕು ಅಂತ ಇಷ್ಟ. It's okay. Colour ಈ ಥರ ಇದೆ. ಇದು ಸ್ವಲ್ಪ, ಇದು ಬ್ಲೂ ಮತ್ತು green mix, aquatic blue colour ಇದು. ಇದು ಕನಕಾಂಬ್ರ ಕಲರ್, ಪಿಂಕ್ ಮತ್ತು ಆರೆಂಜ್ ಎರಡು ಮಿಕ್ಸ್ ಆಗಿದೆ ಇದರಲ್ಲಿ. Beautiful Bentex with checks.
ನಾನು ಅನ್ಕೊಂಡು ಹೋಗಿದ್ದ ಹಾಗೆ ನನಗೆ ಸಿಕ್ತು ಸಾರಿ. ನಂಗೆ ಆ್ಯಕ್ಚುಲಿ ಲಾಸ್ಟ್ ಟೈಮ್ ಅಂತೂ ಬೆಂಟೆಕ್ಸೇ ತೊಗೊಳ್ಬೇಕು ಅಂತ ಹೋಗಿದ್ದೆ, ಬಟ್ ಬೇರೆ ಥರ ತೊಗೊಂಡೆ, ಅದು ಚೆನ್ನಾಗಿತ್ತು ಬಿಡಿ. That was a hit saree ಅಂತೆ, ಎಲ್ಲರೂ ಅದೇ ಕಲರು ಅದೇ ಸ್ಯಾರಿನ ತಗೊಂಡಿ ತಗೊಂಡ್ರು ಅಂತ ಶಾಪ್ ಅವ್ರು ಹೇಳಿದ್ರು. ಆಮ್, ಈ ಸರ್ತಿನೂ ನೋಡೋಣ ಇದೆಷ್ಟು ಹಿಟ್ ಆಗತ್ತೆ ಅಂತ. I think this is a prettiest saree. Border ನೋಡಿ, I mean ಪಲ್ಲು ನೋಡಿ ಎಷ್ಟು ರಿಚ್ ಆಗಿದೆ ಅಂದರೆ ಈ ಆ, ಪಲ್ಲು ತುಂಬ ರಿಚ್ ಆಗಿದೆ. ಓಕೆ, ಇದ್ರ ಪ್ರೈಸ್ ಮಾತ್ರ ನಾನು ಹೇಳೋದಿಲ್ಲ, ನೀವೇ ಕಮೆಂಟ್ ಮಾಡಬೇಕು. ಹ್ಞೂ ಇದನ್ನ ಒಂದು ನಾಲ್ಕು ದಿನ ನನ್ನ ಸಾರಿ ನನ್ನ ಸಾರಿ ಅಂತ ಓಡಾಡ್ತಾ ಇರ್ತೀನಿ ನಮ್ಮಮ್ಮ ಬೈಯೋವರೆಗೂ. ಇದಕ್ಕೆ ಬ್ಲೌಸ್ ಮತ್ತು ಇದು ಕೆಲವೊಂದೆಲ್ಲ ಡಿಸೈನ್ ಮಾಡಬೇಕು, ಅದನ್ನು ಮಾಡಿ ವರಮಹಾಲಕ್ಷ್ಮಿ ದಿನ ಎಕ್ಸ್ಕ್ಲೂಸಿವ್ ಆಗಿ ತೋರಿಸ್ತೀನಿ. Yes, as always I say I love Manchi silk. ನನ್ಗೆ ಯಾವ ಥರ ಎಕ್ಸ್ಪೆಕ್ಟ್ ಮಾಡಿರ್ತೀನಿ ಇನ್ನು ಪ್ರೈಸ್ ನಂಗೆ ಅಲ್ಲಿ ಸಿಗತ್ತೆ. ಆ, ಮತ್ತೆ ಇವತ್ತು ಅಷ್ಟೇ ಸಿಕ್ಕಾಪಟ್ಟೆ ಜನ ಇದ್ರು. ಹಬ್ಬದ ಸೀಸನ್ ಅಂದ ತಕ್ಷಣ ಹಬ್ಬ ಜನ ಬಂದೇ ಬಿಡ್ತಾರೆ. ಆ, ಈ ಪೇಷನ್ಸಿಂದ ನಂಗೆ ಸ್ಯಾರಿ ತೋರಿಸ್ತಾರೆ, ಪ್ರೈಸ್ ಹೇಳ್ತಾರೆ, ಯಾವ ಡಿಸೈನ್ ಬೇಕು ತೋರಿಸ್ತಾರೆ, ತಗೊಂಡ್ಲಿಲ್ಲ ಅಂದ್ರೂ ತೋರಿಸ್ತಾರೆ, ಎಲ್ಲರಿಗೂ ಸ್ಯಾರಿ ತೋರಿಸ್ತಾ ಇದ್ರು. ನಾನು ತುಂಬ ಪೇಷನ್ಸಿಂದ ವೇಟ್ ಮಾಡ್ತೀನಿ. ಮೇಡಮ್ ಇವ್ರದ್ದು ಆಗೋಗ್ಬಿಡ್ಲಿ ತೋರಿಸ್ತೀನಿ ಅಂತಂದ್ರೆ ನಾನು ವೇಟ್ ಮಾಡ್ತೀನಿ, ಬೇಜಾರು ಮಾಡ್ಕೊಳ್ಳಲ್ಲ. Because sari ನೋಡೋದೇ ಒಂದು ಖುಷಿ, ಯಾರು ತಗೊಳ್ತಾ ಇದ್ರು ಸ್ಯಾರಿನ ನೋಡ್ಬೋದು. ಆಮ್, ಆಮೇಲೆ ಸಾರಿನ ತಗೊಂಡೆ, ನನಗೆ ತೋರಿಸಿದ್ರು ಒಂದಿಬ್ರು ಜನಕ್ಕೆ ಆದ್ಮೇಲೆ. ಲಾಸ್ಟ್ ಟೈಮ್ ಅಂತೂ ನಂಗೆ ಕೆಲವು ಆ ಪರ್ಟಿಕ್ಯುಲರ್ ಕಲರ್ ಬೇಕು ಅಂತ ಆರ್ಡರ್ ಕೊಟ್ಟು ಬಂದು ಆಮೇಲೆ ಕೊಟ್ಟಿದ್ರು. ಬಟ್ ಈ ಸರ್ತಿ ನಂಗೆ ಹಾಗೆ ಡೈರೆಕ್ಟಾಗೆ ಸಿಕ್ತು, ಅಲ್ಲಿ ಹೋದಾಗೇನೆ ಸಿಕ್ತು. ಒಂದು ತಿಂಗಳು ಒಂದು ತಿಂಗಳು ಮುಂಚೆ ಯಾಕೆ ಅಂದರೆ ಬ್ಲೌಸ್ ರೆಡಿ ಆಗಬೇಕಲ್ಲ, ಅದಕ್ಕೋಸ್ಕರ. ಇನ್ನು ಬ್ಲೌಸ್ ಅಂಗಡಿಯವರು ತುಂಬ ರಶ್ ಆಗಿಬಿಡ್ತಾರೆ, that's the reason. Yes, this is my saree from last time.
Last
Bentex border ಅಲ್ಲಿ ಥರ್ಟೀನ್ ಫೋರ್ಟೀನ್ ಕೆ ಥರಾನೇ ಇತ್ತು ರೇಂಜು. This time ಅವರು ಐದು ಸಾವಿರ ಆರು ಸಾವಿರದಲ್ಲೂ ಬೆಂಟೆಕ್ಸ್ ಬಾರ್ಡರ್, ಯಾಕಂದ್ರೆ ಬೆಂಟೆಕ್ಸ್ ಬಾರ್ಡರ್ ಇವಾಗ ಟ್ರೆಂಡಿಂಗ್ ಮತ್ತು ಜನ ಸಿಕ್ಕಾಬಟ್ಟೆ ಕೇಳ್ತಾರೆ, ಓ ಕಡಿಮೆ ಪ್ರೈಸಲ್ಲಿ ಇಲ್ವಾ ಅಂತಾನೂ ಕೇಳ್ತಾರೆ. ಸೊ ಅದಕ್ಕೆ ಅವರು ಸಿಕ್ಕಾಬಟ್ಟೆ ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಕಲೆಕ್ಷನ್ ನ ಬಿಟ್ಟಿದ್ದಾರೆ. ಐದ್ ಸಾವಿರದ್ದು ಅಷ್ಟೇ, ಯಾವ ಸೀರೆ ನೋಡಿದ್ರು ಇವು ಇದನ್ನ ತಗೊಳ್ಬೇಕು ಇದನ್ನ ತಗೊಳ್ಬೇಕು ಅಂತ ಅನ್ನಿಸ್ತಾ ಇರತ್ತೆ. ಸಾರಿ ಶಾಪಿಂಗ್ is the ಐದ್ ಸಾವಿರದ ಐದೂವರೆ ಸಾವಿರದ್ದು ಅನ್ಸುತ್ತೆ.
greatest confusion in the world.
ಅದ್ರಲ್ಲೂ ಕಲರ್ ಕಾಂಬಿನೇಷನ್ ಅಂತೂ ಟಾಪ್ ನಾಚ್. ಆಮೇಲೆ ಸಿಕ್ಸ್ ಥೌಸಂಡು ಚೆಕ್ಸ್ ಇತ್ತು, ಅದಕ್ಕೆ ಬೆಂಟೆಕ್ಸ್ ಸಿಂಪಲ್ ಬೆಂಟೆಕ್ಸ್ ಬಾರ್ಡರ್ ಇತ್ತು, ಅದು ಚೆನ್ನಾಗಿತ್ತು.
ಬೇರೆ ಥರನೂ ಅಷ್ಟೇ, ನಿಮ್ಗೆ ಸಪೋಸ್ ಒಂದು ಟ್ರೆಡಿಷ್ನಲ್ ಸಾರಿ ಬೇಕು ಅಂತಂದ್ರೆ, ಟಿಪಿಕಲ್ ಇವಾಗ ಒಂದು ಹದಿನೈದು ವರ್ಷ ಹಿಂದೆ ಒಂದು ಬಾರ್ಡರ್ ಬರ್ತಿತ್ತು, ಮಧ್ಯೆ ಮಧ್ಯೆ ಒಂದು ಬುಟ್ಟ ಬರ್ತಿತ್ತು, ಆ ಥರ ಸೀರೆ ಬೇಕು ಅಂದ್ರೂ ಅದನ್ನು ಕೂಡ ಅಲ್ಲಿ ನಾನು ನೋಡಿದೆ. ಸಪೋಸ್ ನಿಮ್ಗೆ ಪರ್ಟಿಕ್ಯುಲರ್ ಕಲರ್ ಬೇಕು ಅಂತಂದ್ರೆ ಆರ್ಡರ್ ಕೊಟ್ರೆ ಅವ್ರು ಅದನ್ನ ನೇಯ್ದು ಕೂಡ ಕೊಡ್ತಾರೆ. ಅವ್ರದ್ದು ಕೈಮಗ್ಗ ಸ್ಯಾರಿಗಳಲ್ವಾ, ಸೊ ನಮ್ಗೆ ಯಾವ ಥರ ಬೇಕು ಆ ಥರ ಮಾಡಿ ಕೂಡ ಕೊಡ್ತಾರೆ ಅವರು. ಇವಾಗ ಸುಮಾರು ಜನ ಬಂದ್ಬಿಟ್ಟಿದ್ರು. ಒಂದು ಬ್ಯೂಟಿಫುಲ್ ಸ್ಯಾರಿ ಮೇಲೆ ಒಂದು ಐದು ಜನದ ಕಣ್ಣಿರತ್ತೆ. ಐದು ಜನಕ್ಕೂ ಅದೇ ಸೀರೆ ಬೇಕು ಅಂತಂದ್ರೆ ಅವರು ನೆಕ್ಸ್ಟ್ ವೀಕಲ್ಲಿ ಸಿಗತ್ತೆ, ಇದೇ ಕಲರ್ ಮಾಡ್ಕೊಡ್ತೀವಿ ಅಂತ ಕೂಡ ಹೇಳಿ ತರಿಸ್ಕೊಡ್ತಾರೆ. That's the best part of shopping, saree shopping. ಯಾಕಂದ್ರೆ ಒಬ್ರು ತಗೊಂಡಿದ್ದೆ ಇನ್ನೊಬ್ರಿಗೆ ಜನರಲಿ ಇವಾಗ ಹಬ್ಬದ ಸೀಸನ್ ಆಗಿರೋದ್ರಿಂದ ತುಂಬಾನೇ ರಶ್ ಇರುತ್ತೆ.
ಅಂಡ್ ಸೀರೆ ಇಷ್ಟ ಆಗೋದು.
ನೀವು ಅಲ್ಲಿ ಹೋಗ್ತೀರಾ ಅಂತಂದ್ರೆ ಸ್ವಲ್ಪ ಟೈಮ್ ಮಾಡ್ಕೊಂಡು ಪೇಷನ್ಸ್ ಇಂದ ಹೋಗ್ಬೇಕು. ಓ ನಮ್ಗೆ ತೋರ್ಸ್ತಾ ಇಲ್ಲ ಇವರು ಅಂತಂದ್ರೆ ಆಗಲ್ಲ. ಒಂದ್ ಐದು ಯಾಕಂದ್ರೆ ನಮ್ಗಿಂತ ಮುಂಚೆ ಬಂದವರು ಇರ್ತಾರೆ. ಸ್ವಲ್ಪ ಪೇಷನ್ಸ್ ಇಂದ ವೇಟ್ ಮಾಡಿ.
ಮೋರ್ ಓವರ್ ನೀವು ಮುಂಚೆನೆ
ಸಾರೀಸ್ನ ಮೈಂಡ್ ಸೆಟ್ ಮಾಡ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ರೆ ಈಸಿ ಆಗತ್ತೆ. ನಾನಂತೂ ನನ್ನ ಹತ್ರ ಯಾವ್ಯಾವ ಕಲರ್ ಇದೆ, ಓಕೆ ಈ ಕಲರ್ ಇಲ್ಲ, ನಾನು ಈ ಕಲರ್ ತಗೊಳ್ಬೇಕು ಅಂತ ಒಂದ್ ಸೆಟ್ಟು, ಈ ಪ್ಯಾಟರ್ನ್ ಅಲ್ಲಿ ತಗೊಳ್ಬೇಕು ಅಂತ ಇನ್ನೊಂದು ಮೈಂಡ್ ಸೆಟ್ ಮಾಡ್ಕೊಂಡು ಹೋಗಿರ್ತೀನಿ. So that makes shopping easier. ನಾನು ಅಲ್ಲಿ ಹೋದ್ಮೇಲೆ ತುಂಬಾ ಟೈಮ್ ನಿಜವಾಗ್ಲೂ ತಗೊಂಡಿಲ್ಲ. ನಾ ಮೂರು ಥರ ಪ್ಯಾಟರ್ನ್ ಪ್ರೈಸ್ ರೇಂಜಲ್ಲಿ ತೆಗೆಸ್ದೆ ಬೇಕಾಗಿರೋ ಪ್ಯಾಟರ್ನ್ ಅಲ್ಲಿ. ಅದರಲ್ಲಿ ಬೇಕಾಗಿರೋ ಕಲರ್ ನಾಲ್ಕು ಇಷ್ಟ ಆಗೋಯ್ತು ನನಗೆ. Then ನಮ್ಮ ಅಮ್ಮಂಗೆ ಕೇಳಿ ಹಿಂಗೆ ಹಿಡ್ಕೊಂಡು ತೋರಿಸಿ, ಓಕೆ ಇದು ಇಲ್ಲ ಇದು, ಇದು ಇಲ್ಲ ಇದು ಅಂತ ಹೇಳಿ ಒಂದನ್ನ ಫೈನಲೈಸ್, ಕಲರ್ ಕಾಂಬಿನೇಷನ್ ಯಾವ ಪ್ಯಾಟರ್ನ್ ಅಲ್ಲಿ ಬೇಕು ಅನ್ನೋದನ್ನ ಮುಂಚೆನೆ ಫಿಕ್ಸ್ ಮಾಡ್ಕೊಂಡು ಹೋಗ್ಬಿಟ್ರೆ ಸಾರಿ ಶಾಪಿಂಗ್ is ಮಾಡಿಲ್ಲ ಮಂಚಿ ಸಿಲ್ಕ್ಗೆ ಅಂತಂದ್ರೆ you should definitely visit Manchi Silk.
ನಿಮ್ ಪ್ರೈಸ್ ರೇಂಜು ಕ್ವಿಕ್ ಆಗಿ ಮಾಡ್ಕೊಂಡು ಇನ್ನೂ ವಿಸಿಟ್ ಸಾರ್ಟೆಡ್.
ಅದ್ರ ಅಡ್ರೆಸ್ ಬೇಕು ಅಂತಂದ್ರೆ ನಾನು ಕೊಟ್ಟಿರ್ತೀನಿ. If you comment I will give you the address and location. ನೀವು ಇಲ್ಲ ಅಂದ್ರೂ ಗೂಗಲಲ್ಲಿ ಗೂಗಲ್ ಮಾಡಿದ್ರೆ ಸಿಕ್ಬಿಡತ್ತೆ. Yeah, that's all for today's vlog. ಇನ್ನ ಬೇರೆ ಎಲ್ಲ ಶಾಪಿಂಗ್ ಅನ್ನ ನಾನು ಬೇರೆ ಇನ್ನೊಂದು ವಿಡಿಯೋದಲ್ಲಿ ಮಾಡ್ತೀನಿ. ಯಾಕಂದ್ರೆ ಮಂಚೀಸ್ ಸಾರಿ ಶಾಪಿಂಗ್ ಅನ್ನ ಎಕ್ಸ್ಕ್ಲೂಸಿವ್ ಆಗಿ ಇಡೋಣ ಅಂತ ಅನಿಸ್ತಾ ಇದೆ ನನ್ಗೆ ಇವಾಗ. So all the other shopping ನಾನು I put it in another vlog. So as of now that's all. Bye, meet you all in the next vlog.